ಸ್ವಾಗತ ಅಂತ ಹೇಳ್ತಾ, ಎಸ್ ಎಸ್ ಎಲ್ ಸಿ ಸಮಾಜ ವಿಜ್ಞಾನದಲ್ಲಿ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ ಮೂರು ಬಂದ್ಬಿಟ್ಟು ಇಪ್ಪತ್ತೆಂಟು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ನಡೀತಾ ಇದೆ. ಸೊ ಅದಕ್ಕಾಗಿ ಬ್ಲೂ ಪ್ರಿಂಟ್ ಮೇಲೆ ಇರ್ತಕ್ಕಂಥ ಒಂದು ಹೊಸ ಪ್ರಶ್ನೆ ಪತ್ರಿಕೆ ಇದೆ. ಸೊ ಇದು ನಾವೇ ರಚನೆ ಮಾಡಿರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಪೇಪರ್. ಇದಕ್ಕಿಂತ ಮುಂಚೆ ನಾನು ನಿಮಗೆ ಕನ್ನಡದಲ್ಲಿ ಕ್ವಶನ್ ಪೇಪರು, ಹಿಂದಿಯಲ್ಲಿ ಮತ್ತೆ ಸೈನ್ಸ್ ಅಲ್ಲಿ ಕೊಟ್ಟಿದ್ದೆ. ಅದರ ಲಿಂಕ್ ಅನ್ನ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಡ್ತೀನಿ. ಸೊ ಅವುಗಳನ್ನ ಚೆನ್ನಾಗಿ ನೋಡಿ. ಕಂಪಲ್ಸರಿ ಆಗಿರ್ತಕ್ಕಂಥ ಉತ್ತಮ ಮತ್ತೆ ಎಕ್ಸಾಮ್ಗೆ ಬರ್ತಕ್ಕಂಥ ಪ್ರಶ್ನೆಗಳನ್ನೇ ಫೋಕಸ್ ಮಾಡಿದ್ದೀವಿ. ಓಕೆನಾ? ಇದೇ ತರನಾಗಿರ್ತಕ್ಕಂಥ ಒಂದು ಮಾಡೆಲ್ ಕ್ವಶನ್ ಪೇಪರು, ಬಹು ನಿರೀಕ್ಷಿತ ಪ್ರಶ್ನೆಗಳು, ಪಾಸಿಂಗ್ ಪ್ಯಾಕೇಜ್, ಸ್ಕೋರಿಂಗ್ ಪ್ಯಾಕೇಜ್ ಎಲ್ಲವೂ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಸಿಗ್ತವೆ. ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಶುರು ಮಾಡುವ. ಎಸ್, ಫಸ್ಟ್ ಒನ್ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಮೊದಲ ಪ್ರಶ್ನೆ ಕೇಳಿದ್ರು, ಆಧುನಿಕ ಭಾರತದ ಶಿಕ್ಷಣ ವ್ಯವಸ್ಥೆಗೆ ತಳಹದಿಯಾಗಿರುವ ವರದಿ ಅಂತ ಕೇಳಿದ್ದಾರೆ. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ ಫ್ರೆಂಡ್ಸ್, ಮೆಕಾಲೆ ವರದಿ ಅನ್ನೋದು ರೈಟ್ ಆನ್ಸರ್. ಪ್ರಶ್ನೆ ಎರಡು, ಯುರೋಪಿನ ದೇಶಗಳ ನಡುವೆ ತೀವ್ರ ಪೈಪೋಟಿಗೆ ಸೃಷ್ಟಿಸಿದ ಅಂಶ ಯಾವುದು ಅಂತ ಕೇಳಿದ್ದಾರೆ. ಅದು ಬಂದ್ಬಿಟ್ಟು ಕೈಗಾರಿಕಾ ಕ್ರಾಂತಿ ಮತ್ತು ನೂತನ ಆವಿಷ್ಕಾರ ಅನ್ನೋದು ಸರಿದೆ. ಪ್ರಶ್ನೆ ಮೂರು, ಹತ್ತೊಂಬತ್ ನೂರ ಅರವತ್ತೈದರಲ್ಲಿ ತನ್ನ ಕಾರ್ಯಕ್ಕಾಗಿ ನೊಬೆಲ್ ಶಾಂತಿ ಪ್ರಶಸ್ತಿ ಪಡೆದ ವಿಶ್ವಸಂಸ್ಥೆಯ ಆಶ್ರಿತ ಸಂಸ್ಥೆ ಯಾವುದು ಅಂತ ಕೇಳಿದರೆ, ಸೊ ಯುನಿಸೆಫ್ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇರತಕ್ಕಂಥದ್ದು, ಚಿರಪರಿಚಿತ ಪ್ರಶ್ನೆ. ಇನ್ನು ಕರ್ನಾಟಕ ರಾಜ್ಯ ರೈತ ಸಂಘದ ಸ್ಥಾಪಕರು ಯಾರು? Professor M D Nanjundaswamy. Monsoon ಮಾರುತಗಳ ನಿರ್ಗಮನ ಕಾಲದಲ್ಲಿ ಈ ಆವೃತ ಮಾರುತಗಳು ಬಂಗಾಳ ಕೊಲ್ಲಿಯಲ್ಲಿ ನಿರ್ಮಿತಗೊಳ್ಳಲು ಕಾರಣ ಏನು ಅಂತ ಕೇಳಿದರೆ, ಆಪ್ಷನ್ ಎ ಭೂಮಿ ಮತ್ತು ಸಾಗರ ನಡುವಿನ ಉಷ್ಣಾಂಶ ಮತ್ತೆ ಒತ್ತಡಗಳಲ್ಲಿನ ವ್ಯತ್ಯಾಸ ಅನ್ನೋದು ಆಯ್ಕೆ ಸರಿದೆ. ಸ್ವಲ್ಪ ನೀವು ಜಿಯೋಗ್ರಫಿಲಿ ಕ್ವಶನ್ಸ್ಗಳು ಅಪ್ಲೈಡೇ ಇರ್ತವೆ. ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ರೈಲು ಸಾರಿಗೆ ಮುಂಬೈದಿಂದ ಥಾಣೆಗೆ ಪ್ರಾರಂಭಗೊಂಡ ವರ್ಷ ಅಂತ ಕೇಳಿದ್ರು. ಹದಿನಾರು ಏಪ್ರಿಲ್ ಹದಿನೆಂಟುನೂರ ಐವತ್ಮೂರು ಅನ್ನೋದು ಸರಿದೆ. ಇನ್ನು ಗ್ರಾಮೀಣ ಬಡ ಮಹಿಳೆಯರನ್ನ ಸಂಘಟಿಸಿ ಅವರನ್ನ ಆರ್ಥಿಕ ಸ್ವಾವಲಂಬಿಗಳನ್ನಾಗಿ ಮಾಡಲು ಯಾವುದನ್ನ ಜಾರಿಗೆ ತಂದಿದ್ದಾರೆ ಅಂತ ಕೇಳಿದರೆ, ಆಪ್ಷನ್ ಎ ಮಹಿಳಾ ಸ್ವಸಹಾಯ ಸಂಘಗಳು, ಅದನ್ನೇ ಸ್ತ್ರೀ ಶಕ್ತಿ ಸಂಘಗಳು, ಸೆಲ್ಫ್ ಹೆಲ್ಪ್ ಗ್ರೂಪ್ ಅಂತ ಏನ್ ಮಾಡ್ತಾರೆ, ಎಸ್ ಎಚ್ ಜಿಸ್ ಅಂತ ಕರೀತಾರೆ. ಇನ್ನು ಠೇವಣಿಗಳ ಮರುಪಾವತಿ ಮತ್ತು ಬೇಡಿಕೆ ಠೇವಣಿಗಳ ವ್ಯವಹಾರಗಳ ಮೂಲಕ ಹಣವನ್ನ ಹಿಂಪಡೆಯುವ ಖಾತೆ ಯಾವುದು ಅಂತ ಕೇಳಿದರೆ, ವೆರಿ ಇಂಪಾರ್ಟೆಂಟ್, ಚಾಲ್ತಿ ಖಾತೆ ಅನ್ನೋದು ಸರಿದೆ. ಇನ್ನು ಒನ್ ಮಾರ್ಕರ್ ಪ್ರಶ್ನೆಗಳಿಗೆ ಬರೋಣ. ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಯಾವ ಒಪ್ಪಂದದೊಂದಿಗೆ ಕೊನೆಗೊಂಡಿತು? ಸೊ ಮಂಗಳೂರು ಒಪ್ಪಂದ. ಹೋಲೋಕಾಸ್ಟ್ ಅಂದ್ರೆ ಏನು? ಹಿಟ್ಲರ್ ನಡೆಸಿದ ಸಾಮೂಹಿಕ ಕಗ್ಗೊಲೆಗಳನ್ನೇ ಹೋಲೋಕಾಸ್ಟ್ ಅಂತ ಕರೆಯೋದು. ಯುನಿಸೆಫ್ ಮಕ್ಕಳ ಅಭಿವೃದ್ಧಿಗೆ ಹೇಗೆ ಶ್ರಮಿಸ್ತಾ ಇದೆ? ಶುಭಾಶಯ ಪತ್ರಗಳ ಮಾರಾಟದ ಮೂಲಕ ಗಳಿಸ್ತಕ್ಕಂತ ಹಣವನ್ನ ಈ ಯುನಿಸೆಫ್ ಮಕ್ಕಳ ಯೋಗಕ್ಷೇಮಕ್ಕಾಗಿ ವಿನಿಯೋಗವನ್ನ ಮಾಡ್ತಾ ಇದೆ. ಇನ್ನು ಅಸ್ಪೃಶ್ಯತೆ ನಿರ್ಮೂಲನೆ ಕುರಿತಾದ ವಿಶೇಷ ಜವಾಬ್ದಾರಿಯನ್ನ ರಾಜ್ಯ ಸರ್ಕಾರಗಳಿಗೆ ವಹಿಸಿದ ಶಾಸನ ಯಾವುದು ಅಂತ ಕೇಳಿದರೆ, ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರ ಶಾಸನ ಅನ್ನೋದು ಸರಿ ಇದೆ.
ಮಹಿಳೆಯರ ಸ್ವಸಹಾಯ ಸಮೂಹ ಅಂದ್ರೆ ಏನು? ಸ್ವಪ್ರಜ್ಞೆ, ಸ್ವಪ್ರೇರಣೆ ಹಾಗೂ ಪರಸ್ಪರ ನಂಬಿಕೆಯೊಂದಿಗೆ ತಮ್ಮ ಆರ್ಥಿಕ, ಸಾಮಾಜಿಕ ಅಗತ್ಯತೆಗಳನ್ನ ತಾವೇ ಪೂರೈಸಿಕೊಳ್ಳುವ ಉದ್ದೇಶದಿಂದ ರೂಪಿತವಾದ ಹತ್ತರಿಂದ ಇಪ್ಪತ್ತು ಮಂದಿ ಸ್ತ್ರೀಯರನ್ನ ಸ್ತ್ರೀಯರನ್ನ ಒಳಗೊಂಡ ಒಂದು ಸಮೂಹವೇ ಸ್ವಸಹಾಯ ಸಮೂಹಗಳು ಅಂತಾನೆ ಕರೆಯೋದು. ಇನ್ನು ಭಾರತ ಸರ್ಕಾರ ಸಾಫ್ಟ್ವೇರ್ ಟೆಕ್ನಾಲಜಿ ಪಾರ್ಕ್ ಅನ್ನ ಏಕೆ ಸ್ಥಾಪಿಸಿತು ಅಂತ ಕೇಳಿದರೆ, ಸಾಫ್ಟ್ವೇರ್ ಉದ್ಯಮದ ಬೆಳವಣಿಗೆಯನ್ನು ಪ್ರೋತ್ಸಾಹಿಸಿ ರಫ್ತನ್ನ ಉತ್ತೇಜನವನ್ನ ಮಾಡಲಿಕ್ಕೆ. ಇನ್ನು ಆಧುನಿಕ ಸರ್ಕಾರಗಳ ಕಾರ್ಯಕ್ಷೇತ್ರ ಮತ್ತು ಪಾತ್ರ ವಿಸ್ತರಣೆಯಾಗಿದೆ ಏಕೆ? ಅಥವಾ ಇತ್ತೀಚೆಗೆ ಸರ್ಕಾರಗಳು ಕೊರತೆ ಹಣವನ್ನ ಮಂಡಿಸ್ತಾ ಇದ್ದಾವೆ ಏಕೆ? ಇಪ್ಪತ್ತನೇ ಶತಮಾನದಲ್ಲಿ ಕಲ್ಯಾಣ ರಾಜ್ಯಗಳ ಉದಯದೊಂದಿಗೆ ಆಧುನಿಕ ಸರ್ಕಾರಗಳ ಕಾರ್ಯಕ್ಷೇತ್ರ ಮತ್ತು ಅವುಗಳ ಪಾತ್ರ ವಿಸ್ತರಣೆಯಾಗಿದೆ. ಸಾರ್ವಜನಿಕ ವೆಚ್ಚವು ಹೆಚ್ಚಾಗಿದೆ. ಉದ್ಯಮಿ ಅಂತಕ್ಕಂಥ ಪದ ಫ್ರೆಂಚ್ ಭಾಷೆಯ ಯಾವ ಪದದಿಂದ ಬಂದಿದೆ ಕೇಳಿದರೆ entrepreneur is the right answer. Two marker question. ಸಾಮಾ ಸಾರ್ವಜನಿಕ ಭದ್ರತೆಯನ್ನು ಒದಗಿಸಲಿಕ್ಕೆ ಕೇಂದ್ರ ಗೃಹ ಮಂತ್ರಾಲಯ ಹೊಂದಿರುವ ಸಶಸ್ತ್ರ ಸೈನಿಕ ಪಡೆಗಳನ್ನ ಪಟ್ಟಿ ಮಾಡಿ ಅಂತ ಕೇಳಿದ್ರು. ಸೊ ಫಸ್ಟ್ ಒನ್ ಕೇಂದ್ರೀಯ ಮೀಸಲು ಪೊಲೀಸ್ ಪಡೆ ಸಿಆರ್ಪಿಎಫ್ ಅಂತಾರೆ, ಗಡಿ ಭದ್ರತಾ ಪಡೆ, ರೈಲ್ವೆ ರಕ್ಷಣಾ ಪಡೆ, ನೆಕ್ಸ್ಟ್ ಕೇಂದ್ರೀಯ ಕೈಗಾರಿಕಾ ಭದ್ರತಾ ಪಡೆ is the answer. ಇನ್ನು ಯುನೆಸ್ಕೋನ ಕೆಲಸಗಳನ್ನ ಕೇಳಿದ್ರು, ಕಾರ್ಯಗಳನ್ನ ಕೇಳಿದ್ರು. ಇದು ಶೈಕ್ಷಣಿಕ, ವೈಜ್ಞಾನಿಕ ಮತ್ತು ಸಾಂಸ್ಕೃತಿಕ ಸಂಸ್ಥೆಯಾಗಿದೆ. ವಿಶ್ವದಾದ್ಯಂತ ವಿಜ್ಞಾನ, ಶಿಕ್ಷಣ, ಸಂಸ್ಕೃತಿ ಮುಂತಾದವುಗಳಿಗೆ ಪ್ರೋತ್ಸಾಹ ಕೊಡುತ್ತದೆ. ತಾಂತ್ರಿಕ ಶಿಕ್ಷಣ, ಮಾಧ್ಯಮ ತಂತ್ರಗಾರಿಕೆ, ರಚನಾತ್ಮಕ ಚಿಂತನೆ, ಸಾಂಸ್ಕೃತಿಕ ವಿಚಾರಗಳು ಹಾಗೂ ಪರಿಸರ ವಿಜ್ಞಾನದ ಬಗೆಗೆ ಕಾರ್ಯೋನ್ಮುಖವಾಗಿದೆ. ಪ್ರಪಂಚದಾದ್ಯಂತ ಶಿಕ್ಷಣ ಮತ್ತು ಜ್ಞಾನ ಪ್ರಸಾರದ ನಿಟ್ಟಿನಲ್ಲಿ ಸರ್ಕಾರಗಳು ಮತ್ತು ಸರ್ಕಾರೇತರ ಸಂಸ್ಥೆಗಳಿಗೆ ಸಹಾಯವನ್ನ ಮಾಡ್ತದೆ. ನೆಕ್ಸ್ಟ್ ಒನ್, ಹೆಣ್ಣು ಭ್ರೂಣ ಹತ್ಯೆಗೆ ಕಾರಣಗಳು ಏನು? ಬಡತನ, ವರದಕ್ಷಿಣೆ ಭೀತಿ, ಅನಕ್ಷರತೆ ಮತ್ತು ಅಜ್ಞಾನ, ಸ್ತ್ರೀ ವಿರೋಧಿ ನಿಲುವುಗಳು is the answer. ಇನ್ನು ಚಿಪ್ಕೋ ಚಳವಳಿ ಕುರಿತು ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ಚಿಪ್ಕೋ ಚಳವಳಿ ಬಗ್ಗೆ ಏನ್ ಬರಿಬಹುದಂದ್ರೆ, ಇದು ಉತ್ತರಾಖಂಡದ ತೆಹರಿ ಗರ್ವಾಲ್ ಜಿಲ್ಲೆಯಲ್ಲಿ ಸರ್ಕಾರ ಮರ ಕಡಿಯಲು ಅನುಮತಿಯನ್ನ ನೀಡ್ತದೆ. ಅರಣ್ಯ ನಾಶವಾಗ್ತದೆ ಮತ್ತು ಪರಿಸರ ಹಾಳಾಗ್ತದೆ ಎಂದು ಜನರು ಮರಗಳನ್ನ ಅಪ್ಪಿ ಕಡಿಯದಂತೆ ತಡೀತಾರೆ. ಈ ಸುಂದರ್ಲಾಲ್ ಬಹುಗುಣ ಮತ್ತೆ ಚಂಡಿ ಪ್ರಸಾದ ಭಟ್ಟರ ನೇತೃತ್ವದಲ್ಲಿ ಚಳವಳಿ ನಡೀತದ. ಮರ ಕಡ್ ಕಡಿಯಲು ಕೊಟ್ಟಿರ್ತಕ್ಕಂಥ ಅನುಮತಿ ಏನ್ ಮಾಡ್ತಾರಪ್ಪ ಅಂದ್ರೆ ರದ್ದನ್ನ ಪಡಿಸ್ತಾರೆ. ಇನ್ನು ಸಹಾಯಕ ಸೈನ್ಯ ಪದ್ಧತಿಯು ದೇಶೀಯ ರಾಜರನ್ನ ಬಲಹೀನಗೊಳಿಸಿತು ಹೇಗೆ ಅಂತ ಕೇಳಿದ್ದಾರೆ. ಈ ಭಾರತೀಯ ರಾಜನು ಬ್ರಿಟಿಷ್ ಸೈನಿಕ ತುಕಡಿಯನ್ನ ತನ್ನ ರಾಜ್ಯದಲ್ಲಿ ಇಟ್ಟುಕೊಳ್ಳಬೇಕು. ಸೇನೆಯ ವೇತನ ಮತ್ತು ನಿರ್ವಹಣಾ ವೆಚ್ಚವನ್ನು ಸಂಬಂಧಪಟ್ಟ ರಾಜ್ಯದವರೇ ಭರಿಸಬೇಕು. ಆಸ್ಥಾನದಲ್ಲಿ ಬ್ರಿಟಿಷ್ ರೆಸಿಡೆಂಟ್ ಅನ್ನ ನೇಮಿಸಬೇಕು. ಬ್ರಿಟಿಷರ ಅನುಮತಿ ಇಲ್ಲದೆ ಯಾವುದೇ ಯುರೋಪಿಯನ್ನರನ್ನ ನೇಮಿಸಿಕೊಳ್ಳೋ ಹಾಗಿಲ್ಲ. ಯಾವುದೇ ರಾಜ್ಯದೊಂದಿಗೆ ಯುದ್ಧ ಮತ್ತು ಸಂಧಾನ ಮಾಡಿಕೊಳ್ಳಬೇಕಾದರೆ ಬ್ರಿಟಿಷರ ಸಮ್ಮತಿ ಬೇಕು. ಕಂಪನಿ ಆ ರಾಜ್ಯಕ್ಕೆ ಆಂತರಿಕ ಮತ್ತು ಬಾಹ್ಯ ರಕ್ಷಣೆಯನ್ನು ಒದಗಿಸಬೇಕು ಅನ್ನೋದು ಈ ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳಲ್ಲಿ ಬರ್ತದೆ. ಇನ್ನು ಗೋವಾ ಭಾರತ ಒಕ್ಕೂಟಕ್ಕೆ ಹೇಗೆ ಸೇರ್ಪಡೆಯಾಯಿತು ಅಂತ ಕೇಳಿದ್ರು. ಈ ಪೋರ್ಚುಗೀಸರ ವಸಾಹತಾಗಿರ್ತಕ್ಕಂಥ ಗೋವಾ ಭಾರತಕ್ಕೆ ಸೇರಬೇಕೆಂದು ನಿರಂತರ ಚಳವಳಿ ನಡೀತಾ ಇತ್ತು. ಗೋವಾವನ್ನ ತೆರವುಗೊಳಿಸಬೇಕೆಂದು ಆದೇಶ ಮಾಡ್ತಾರೆ ಪೋರ್ಚುಗೀಸರು. ಆಫ್ರಿಕಾ ಮತ್ತು ಯುರೋಪಿನಿಂದ ಹೆಚ್ಚಿನ ಸೈನ್ಯವನ್ನ ಚಳವಳಿಯನ್ನು ಹತ್ತಿಕ್ಕಲು ಪ್ರಯತ್ನವನ್ನ ಸಹಿತ ಮಾಡ್ತಾರೆ.
ಆಮೇಲೆ ದೇಶದ ವಿವಿಧ ಭಾಗಗಳಿಂದ ಸತ್ಯಾಗ್ರಹಿಗಳು ಬಂದು ಗೋವಾ ವಿಮೋಚನೆಗೆ ಹತ್ತೊಂಬತ್ ನೂರ ಐವತ್ತೈದರಲ್ಲಿ ಹೋರಾಟವನ್ನ ಮಾಡ್ತಾರೆ. ಆಮೇಲೆ ಭಾರತ ಸೈನ್ಯ ಮಧ್ಯಪ್ರವೇಶಿಸಿ ಗೋವಾವನ್ನ ಹತ್ತೊಂಬತ್ ನೂರ ಅರವತ್ತೊಂದರಲ್ಲಿ ವಶಪಡಿಸಿಕೊಳ್ಳುತ್ತದೆ ಅನ್ನೋದು ಇತ್ತು. ಇನ್ನು ಸರ್ವಕಾಲಿಕ ಕಾಲುವೆ ಮತ್ತೆ ಪ್ರವಾಹ ಕಾಲುವೆಗಳ ನಡುವಿನ ವ್ಯತ್ಯಾಸವನ್ನ ಕೇಳಿದ್ದಾರೆ. ಈ ಸರ್ವಕಾಲಿಕ ಕಾಲುವೆಗಳನ್ನ ಬಂದಾಗ ನದಿಗಳಿಗೆ ಅಣೆಕಟ್ಟನ್ನು ಕಟ್ಟಿ ನೀರನ್ನ ಸಂಗ್ರಹಿಸಿ ಎಸ್ ಕೃಷಿಗೆ ಉಪಯೋಗ ಮಾಡ್ತಾರೆ. ಆಮೇಲೆ ಭೂಮಿಗೆ ನೀರನ್ನು ಒದಗಿಸ್ತಾರೆ. ಬಹುತೇಕ ಎಲ್ಲಾ ಕಾಲಗಳಲ್ಲಿ ಕೂಡ ನೀರು ಏನಾಗ್ತದಪ್ಪ ಅಂದ್ರ ಹರಿತದ. ಆದ್ರ ಪ್ರವಾಹ ಕಾಲುವೆ ಅಂದ್ರ ಅಣೆಕಟ್ಟೆಗಳನ್ನ ಕಟ್ಟದೆ ನದಿಗಳಿಂದ ನೇರವಾಗಿ ತೋಡುವ ಕಾಲುವೆಗಳು. ಸೊ ನದಿಗಳು ತುಂಬಿ ಹರಿದಾಗ ಮಾತ್ರ ಪ್ರವಾಹ ಕಾಲುವೆಗಳಲ್ಲಿ ಏನಾಗ್ತದಪ್ಪ ಅಂದ್ರ ನೀರು ಬರ್ತದೆ ಅನ್ನೋದು ಇಂಪಾರ್ಟೆಂಟ್. ಇನ್ನು ಭೂ ಬಳಕೆ ಮೇಲೆ ಅನೇಕ ಅಂಶಗಳು ಪ್ರಭಾವ ಬೀರುತ್ತವೆ, ವಿವರಿಸಿರಿ ಅಂತ ಕೇಳಿದ್ದಾರೆ. ತುಂಬಾ ಇಂಪಾರ್ಟೆಂಟ್ ಇದೆ. ಸೊ ಅದರಲ್ಲಿ ವಾಯುಗುಣ ಬರ್ತದ, ಮಣ್ಣಿನ ಲಕ್ಷಣಗಳು, ಆರ್ಥಿಕ ಅಂಶಗಳು, ಭೂ ಹಿಡುವಳಿ, ಮಾರುಕಟ್ಟೆ, ಜನಸಂಖ್ಯೆ, ವ್ಯವಸಾಯೋತ್ಪನ್ನಗಳ ಬೇಡಿಕೆ, ಉದ್ಯೋಗ, ಸಾಮಾಜಿಕ ಅಂಶಗಳಂದಾಗ ಜನರ ಮನೋಭಾವ, ಸಾಮಾಜಿಕ ಪರಿಸ್ಥಿತಿ, ಇತರೆ ಅಂಶಗಳಲ್ಲಿ ತಾಂತ್ರಿಕತೆ, ನೀರಾವರಿ ಸೌಲಭ್ಯ, ಮಾನವನ ಸಾಮರ್ಥ್ಯ, ಭೂ ಒಡೆತನ, ಇವೆಲ್ಲವುಗಳು ಕೂಡ ಏನ್ ಮಾಡ್ತಾವಪ್ಪ ಅಂದ್ರ ಭೂ ಬಳಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳೇ ಆಗಿದ್ದಾವೆ. ಪ್ರಶ್ನೆ ಇಪ್ಪತ್ಮೂರು, ಪಂಚವಾರ್ಷಿಕ ಯೋಜನೆಗಳ ಉದ್ದೇಶಗಳನ್ನ ಕೇಳಿದ್ದಾರೆ. ಸೊ ಫಸ್ಟ್ ಏನು, ಉತ್ಪಾದನೆಯನ್ನು ಹೆಚ್ಚಿಸೋದು, ಉದ್ಯೋಗಾವಕಾಶವನ್ನು ಹೆಚ್ಚಿಸೋದು, ಆರ್ಥಿಕ ಅಸಮಾನತೆಯನ್ನು ಕಡಿಮೆ ಮಾಡೋದು, ಆರ್ಥಿಕ ಸ್ಥಿರತೆಯನ್ನು ಕಾಯ್ದುಕೊಳ್ಳೋದು, ಇನ್ನು ಅರ್ಥವ್ಯವಸ್ಥೆಯನ್ನು ಆಧುನೀಕರಣ ಮಾಡೋದೇ ಈ ಪಂಚವಾರ್ಷಿಕ ಯೋಜನೆಯ ಉದ್ದೇಶಗಳಲ್ಲಿ ಸೇರಿದೆ. ಇನ್ನು ಬಳಕೆದಾರರ ಶೋಷಣೆಗೆ ಕಾರಣಗಳಾವುವು ಅಂತ ಪ್ರಶ್ನೆ ಇತ್ತು. ಈ ಗ್ರಾಹಕ ಮತ್ತು ಪೂರೈಕೆದಾರರ ನಡುವಿನ ಅಂತರ ಹೆಚ್ಚಾಗಿ ಅವರಿಬ್ಬರ ನಡುವೆ ನೇರ ವ್ಯವಹಾರ ಇಲ್ಲವಾಗ್ತದೆ. ಈ ಉತ್ಪಾದಕರು ಮತ್ತು ಎಸ್ ಗ್ರಾಹಕರು ಕೂಡಿ ನಿರ್ಧರಿಸಬೇಕಾದ ಬೆಲೆಯನ್ನ ಮಧ್ಯವರ್ತಿಗಳ ನಿರ್ಧಾರವನ್ನ ಮಾಡ್ತಾರೆ. ಇದರಿಂದ ಗ್ರಾಹಕರಿಗೆ ಕಷ್ಟ, ನಷ್ಟ ಮತ್ತು ಸಮಸ್ಯೆಗಳಾಗ್ತವೆ ಅನ್ನೋದನ್ನ ಪಾಯಿಂಟ್ಸ್ ಕೊಟ್ಟಿದ್ದಾರೆ. ಇದು ಕೂಡ ನೋಡ್ಕೊಡ್ರಿ. ತ್ರೀ ಮಾರ್ಕರ್ ಪ್ರಶ್ನೆಗೆ ಬರೋಣ. ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವು ಬ್ರಿಟಿಷ್ ಆಡಳಿತ ಸ್ವತಂತ್ರ ಹೋರಾಟದಲ್ಲಿ ಕ್ರಾಂತಿಕಾರಿ ಬದಲಾವಣೆಗಳ ತಂದಿತು, ಸ್ಪಷ್ಟೀಕರಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಹದಿನೆಂಟು ನೂರ ಐವತ್ತೇಳರ ದಂಗೆಯ ಪರಿಣಾಮಗಳನ್ನ ಕೇಳಿದ್ದಾರೆ. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಆಡಳಿತ ಕೊನೆಯಾಗ್ತದೆ. ಭಾರತ ಬ್ರಿಟಿಷ್ ರಾಣಿಯ ಆಡಳಿತಕ್ಕೆ ಒಳಪಡ್ತದೆ. ಭಾರತದ ವ್ಯವಹಾರವನ್ನ ಭಾರತದ ವ್ಯವಹಾರಗಳ ಕಾರ್ಯದರ್ಶಿಗೆ ಒಪ್ಪಿಸ್ತಾರ. ಹದಿನೆಂಟುನೂರ ಐವತ್ತೆಂಟರಲ್ಲಿ ಬ್ರಿಟನ್ ರಾಣಿ ಘೋಷಣೆಯನ್ನು ಹೊರಡಿಸ್ತಾಳ. ಭಾರತೀಯರ ಪ್ರೀತಿ, ಬೆಂಬಲ, ವಿಶ್ವಾಸವಿಲ್ಲದಿದ್ದರೆ ಶಾಂತಿಯಿಂದ ಆಳಲು ಸಾಧ್ಯವಿಲ್ಲವಂತ ಹೇಳ್ತಾರ. ಭಾರತೀಯರ ಸ್ವಾತಂತ್ರ್ಯ ಹೋರಾಟಕ್ಕೆ ಹೊಸ ದಿಕ್ಸೂಚಿಯನ್ನೇ ಕೊಡ್ತದ ಅನ್ನೋ ಪಾಯಿಂಟ್ಸ್ ಹೋದ್ರೆ ಸಾಕು. ಇನ್ನೊಂದು ಪ್ರಶ್ನೆ, ಹತ್ತೊಂಬತ್ ನೂರ ಮೂವತ್ತೈದರ ಭಾರತ ಸರ್ಕಾರದ ಕಾಯ್ದೆಯು ಸಂವಿಧಾನ ರಚನೆಗೆ ಬುನಾದಿಯಾಗಿದೆ ಹೇಗೆ ಅಂತ ಕೇಳಿದ್ರು. ಎಸ್, ಇದು ಅಖಿಲ ಭಾರತ ಒಕ್ಕೂಟ ರಚನೆಗೆ ಅವಕಾಶವನ್ನ ಮಾಡಿಕೊಟ್ಟಿದೆ. ಕೇಂದ್ರದಲ್ಲಿ ದ್ವಿ ಸರ್ಕಾರದ ಸ್ಥಾಪನೆ, ಭಾರತೀಯ ರಿಸರ್ವ್ ಬ್ಯಾಂಕ್ ಸ್ಥಾಪನೆ, ಫೆಡರಲ್ ಕೋರ್ಟ್ ಸ್ಥಾಪನೆ, ಜವಾಬ್ದಾರಿಯುತ ಸರ್ಕಾರ ರಚನೆಗೆ ಅವಕಾಶ ಅಂತಕ್ಕಂಥ ಪಾಯಿಂಟ್ಸು ಈ ಹತ್ತೊಂಬತ್ ನೂರ ಮೂವತ್ತೈದರ ಭಾರತ ಸರ್ಕಾರದ ಕಾಯ್ದೆಯ ಅಡಿ ಬರ್ತಾವೆ. ಇನ್ನ ಆವೃತ್ತ ಮಾರುತಗಳನ್ನು ಎದುರಿಸಲು ಕೈಗೊಳ್ಳಬಹುದಾದ ಕ್ರಮಗಳು ಅಂತ ಕೇಳಿದ್ರು. ಇಲ್ಲಿ ಅಪಾಯಕಾರಿ ತಗ್ಗು ಪ್ರದೇಶಗಳನ್ನ ಜನರನ್ನ ಸ್ಥಳಾಂತರ ಮಾಡಬೇಕು.
ವಿದ್ಯುತ್ ಜನಕ ಯಂತ್ರ, ದೋಣಿ, ಹೆಲಿಕಾಪ್ಟರ್ಗಳನ್ನ ಸಜ್ಜು ಮಾಡಬೇಕು. ಚಂಡಮಾರುತ ವಲಯಗಳಿಂದ ರೈಲು, ಬಸ್ಸು ಮಾರ್ಗಗಳ ಬದಲಾವಣೆ ಮಾಡಬೇಕು. ಸಮೂಹ ಮಾಧ್ಯಮಗಳ ಮೂಲಕ ಜನರಿಗೆ ಮಾಹಿತಿ ಕೊಡಬೇಕು. ಸೇನಾ ತುಕಡಿ ಸಿದ್ಧ, ಸಿಹಿ ನೀರು, ಆಹಾರ, ಉಡುಪು ಸಂಗ್ರಹ, ಔಷಧ ಮತ್ತು ವೈದ್ಯಕೀಯ ನೆರವಿಗೆ ಸಿದ್ಧರಾಗಿಸೋದು ಅಂತ ಬರೆದ್ರೆ ಸಾಕು. ಇನ್ನೊಂದು ಪ್ರಶ್ನೆ, ಭೌಗೋಳಿಕ ಮಾಹಿತಿ ವ್ಯವಸ್ಥೆ ಜಿಐಎಸ್ ನ ಉಪಯೋಗಗಳು ಅಂತ ಕೇಳಿದ್ದಾರೆ. ಇದು ತಂತ್ರಜ್ಞಾನ ಆಧಾರಿತ ನಕ್ಷೆಗಳು ಹೆಚ್ಚು ಆಕರ್ಷಕವಾಗಿರ್ತಾವ, ಮಾಹಿತಿ ಸ್ಪಷ್ಟ, ವಿವಿಧ ಬಗೆಯ ಮಾಹಿತಿ, ತಾಂತ್ರಿಕ ಸಂಪನ್ಮೂಲಗಳ ನಿರ್ವಹಣೆ ಅಗತ್ಯ, ಕಂಪ್ಯೂಟರ್ ಆಧಾರಿತ ವಿಶ್ಲೇಷಣೆ, ನಕ್ಷೆಗಳನ್ನ ಅತಿ ಶೀಘ್ರವಾಗಿ ಪಡಿಬಹುದು ಅಂತಕ್ಕಂಥ ಪಾಯಿಂಟ್ಸ್ ಅನ್ನ ನೀವೇನ್ ಮಾಡ್ಬೇಕು, ಬರಿಬೇಕು. ಇನ್ನ ಮಹಿಳೆಯರ ಬಲವರ್ಧನೆಯಲ್ಲಿ ಮಹಿಳಾ ಸ್ವಸಹಾಯ ಸಂಘಗಳ ಪಾತ್ರ ಅಂತ ಕೇಳಿದ್ದಾರೆ. ಇಲ್ಲಿ ಫಸ್ಟ್ ಒನ್ ಏನಪ್ಪಾ ಅಂದ್ರೆ ಆರ್ಥಿಕ ಸಾಕ್ಷರತೆಯನ್ನ ಕೊಡ್ತಾವ, ಮಹಿಳೆಯರಲ್ಲಿ ಜಾಗೃತಿ ಮೂಡಿಸ್ತಾವ, ಸ್ವ ಉದ್ಯೋಗದ ತರಬೇತಿ, ಹಣದ ಉಳಿದಾಯ ಉಳಿತಾಯಕ್ಕೆ ಮಾರ್ಗದರ್ಶನ, ಮಹಿಳಾ ದೌರ್ಜನ್ಯದ ವಿರುದ್ಧ ಜಾಗೃತಿ, ಮಹಿಳೆಯರ ಸಂಘಟನೆ, ಗೃಹ ಉತ್ಪನ್ನ ತಯಾರಿಕೆ ಮತ್ತೆ ಮಾರಾಟದ ತರಬೇತಿಯನ್ನು ಕೊಡೋದು ಅಂತ ಬರೆದ್ರೆ ಸಾಕು. ಇನ್ನ ಕೋಶೀಯ ನೀತಿ ಅಥವಾ ವಿತ್ತೀಯ ನೀತಿಯ ಮಹತ್ವವನ್ನ ವಿವರಿಸಿರಿ ಅಂತಕ್ಕಂಥ ಪ್ರಶ್ನೆ ಇತ್ತು. ಇದು ದೇಶದ ಸಂಪನ್ಮೂಲಗಳನ್ನ ಉತ್ಪಾದನಾಂಗಗಳಲ್ಲಿ ಸಮರ್ಪಕವಾಗಿ ಹಂಚ್ತದ, ಉತ್ಪಾದನೆಯನ್ನ ಗರಿಷ್ಠೀಕರಣ ಮಾಡ್ತದ, ದೇಶದಲ್ಲಿ ಶಾಂತಿಯುತ ವ್ಯವಸ್ಥೆ ಕಾಪಾಡ್ತದ, ಪ್ರಜೆಗಳ ಕಲ್ಯಾಣ, ಬಂಡವಾಳ ಹೆಚ್ಚಳ, ಸಮತೋಲಿತ ಅಭಿವೃದ್ಧಿಯನ್ನ ಖಾತರಿಪಡಿಸ್ತದ ಅಂತಕ್ಕಂಥ ಪಾಯಿಂಟ್ಸ್ ಬರೆದ್ರೆ ಸಾಕು. ಇನ್ನ ಉಳಿತಾಯ ಖಾತೆ ಮತ್ತು ಚಾಲ್ತಿ ಖಾತೆಗಳ ನಡುವಿನ ವ್ಯತ್ಯಾಸ ಕೇಳಿದ್ದಾರೆ. ಉಳಿತಾಯ ಖಾತೆಯಲ್ಲಿ ವೇತನ ಪಡೆಯುವ, ನಿಯಮಿತ ಆದಾಯ ಹೊಂದಿರತಕ್ಕಂಥ ಜನ ತೆಗಿತಾರೆ. ವಿದ್ಯಾರ್ಥಿಗಳು, ಹಿರಿಯ ನಾಗರಿಕರು, ಪಿಂಚಣಿದಾರರಿಗೆ ಸೂಕ್ತ, ಠೇವಣಿಗೆ ಬಡ್ಡಿಯನ್ನ ಕೊಡ್ತಾರೆ. ಬಟ್ ಚಾಲ್ತಿ ಖಾತೆಯಲ್ಲಿ ಹೆಚ್ಚು ಬ್ಯಾಂಕ್ ವ್ಯವಹಾರ ನಡೆಸುವವರು ತೆರೀತಾರೆ, ವ್ಯಾಪಾರಸ್ಥರು, ವಾಣಿಜ್ಯ ಸಂಸ್ಥೆಯವರು ತೆರೀತಾರೆ. ಠೇವಣಿಗಳಿಗೆ ಬಡ್ಡಿ ಕೊಡೋದಿಲ್ಲ, ಬದಲಾಗಿ ಸೇವಾ ಶುಲ್ಕವನ್ನೇ ವಸೂಲಿಯನ್ನ ಮಾಡ್ತಾರೆ. ಇನ್ನು ಜಿಲ್ಲಾ ಕೈಗಾರಿಕಾ ಕೇಂದ್ರಗಳ ಒದಗಿಸುವ ಸೇವೆಗಳು ಅಂತಕ್ಕಂಥ ಪ್ರಶ್ನೆ ಇತ್ತು. ಇದು ಹೊಸದಾಗಿ ಕೈಗಾರಿಕಾ ಪ್ರದೇಶಗಳ ರಚನೆ ಮಾಡ್ತದೆ, ವಿಶೇಷ ಯೋಜನಾ ವರದಿಯನ್ನು ಅಂಗೀಕಾರ ಮಾಡ್ತದೆ, ಆ ಉದ್ದಿಮೆ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ತರಬೇತಿ, ಕಚ್ಚಾ ಪದಾರ್ಥಗಳ ಹಂಚಿಕೆ, ಸ್ವಯಂ ಉದ್ಯೋಗದಡಿಯಲ್ಲಿ ಹಣಕಾಸಿನ ನೆರವು, ವಸ್ತು ಪ್ರದರ್ಶನ, ವ್ಯಾಪಾರಿ ಜಾತ್ರೆಯಲ್ಲಿ ಮಾರುಕಟ್ಟೆ ವ್ಯವಸ್ಥೆ, ಸಣ್ಣ ಕೈಗಾರಿಕೆಗಳ ನೋಂದಣಿ, ಉದ್ದಿಮೆಯ ಆಧುನೀಕರಣ, ವಸ್ತುಗಳನ್ನ ರಫ್ತು ಮಾಡಲು ಸಹಾಯ ಮಾಡ್ತದೆ ಅಂತಕ್ಕಂಥದ್ದು ಈ ಜಿಲ್ಲಾ ಕೈಗಾರಿಕಾ ಕೇಂದ್ರಗಳ ಒದಗಿಸ್ತಕ್ಕಂಥ ಸೇವೆಗಳಲ್ಲಿ ಬರಿಬೇಕು. ಇನ್ನು ಮಾರ್ತಾಂಡವರ್ಮ ಡಚರನ್ನ ಹೇಗೆ ನಿಯಂತ್ರಿಸಿದ ಅಂತ ಕೇಳಿದ್ದಾರೆ. ಹದಿನೇಳುನೂರ ಐವತ್ತೆಂಟರವರೆಗೆ ವಯನಾಡ ಸಂಸ್ಥಾನವನ್ನ ಆಳಿದ, ಡಚ್ಚರಿಂದ ತನ್ನ ಆಸ್ಥಾನವನ್ನ ರಕ್ಷಿಸಿದ, ರಾಜಧಾನಿಯನ್ನ ತಿರುವನಂತಪುರಕ್ಕೆ ಸ್ಥಳಾಂತರ, ಕರಿಮೆಣಸಿನ ವ್ಯಾಪಾರದಲ್ಲಿ ಹಿಡಿತ ಸಾಧಿಸ್ತಕ್ಕಂಥ ಡಚರನ್ನ ತಡೆಗಟ್ಟಿದ, ಡಚ್ಚರು ತಿರುವಾಂಕೂರಿನ ಮೇಲೆ ಆಕ್ರಮಣ ಮಾಡಿದಾಗ ಡಚ್ ಕೂಟವನ್ನ ಸೋಲಿಸಿದ, ನೆಡುಮಂಗಡ ಮತ್ತು ಕೊಟ್ಟಾರ್ಕರ್ ವ್ಯಾಪಾರಿ ಕೇಂದ್ರವನ್ನು ವಶಪಡಿಸಿಕೊಂಡ. ಹದಿನೇಳು ನೂರ ನಲವತ್ತೊಂದರಲ್ಲಿ ಡಚ್ಚರು ತಿರುವಾಂಕೂರಿನ ಮೇಲೆ ಯುದ್ಧ ಸಾರ್ತಾರೆ. ಮಾರ್ತಾಂಡವರ್ಮ ಡಚ್ಚರನ್ನ ಹಿಮ್ಮೆಟ್ಟಿಸ್ತಾನೆ.
ಹದಿನೇಳುನೂರ ಐವತ್ಮೂರರ ಒಪ್ಪಂದದ ಪ್ರಕಾರ ಡಚ್ಚರು ಸಂಪೂರ್ಣ ಅಧಿಕಾರವನ್ನು ಒಪ್ಪಿಸಿ ಶರಣಾಗ್ತಾರೆ ಅಂತ ಬರೆದ್ರೆ ಸಾಕು. ಇನ್ನು ಭಯೋತ್ಪಾದನೆ ಸವಾಲನ್ನು ಎದುರಿಸಲಿಕ್ಕೆ ಭಾರತ ಕೈಗೊಂಡ ಕ್ರಮಗಳು ಅಂತ ಕೇಳಿದ್ದಾರೆ. ಇದು ರಾಷ್ಟ್ರೀಯ ತನಿಖಾ ದಳದ ಸ್ಥಾಪನೆ ಮಾಡದ, ವಿಶೇಷ ಪರಿಣತಿ ಪಡೆಗಳ ರಚನೆ ಮಾಡದ, ರಾಜ್ಯ ಸರ್ಕಾರಗಳಿಂದ ಭಯೋತ್ಪಾದಕ ನಿಗ್ರಹ ಪಡೆಯ ರಚನೆ, ಇಂಟೆಲಿಜೆನ್ಸ್ ಬ್ಯೂರೋ ಸ್ಥಾಪನೆ, ಸಂಶೋಧನಾ ಮತ್ತು ವಿಶ್ಲೇಷಣಾ ಘಟಕದ ಸ್ಥಾಪನೆ, ಹಣಕಾಸು ಗುಪ್ತಚರ ಘಟಕದ ಸ್ಥಾಪನೆ, ಗುಪ್ತಚರ ವ್ಯವಸ್ಥೆಯ ಬಲವರ್ಧನೆ. ಇನ್ನು ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಭಾರತದಲ್ಲಿ ನಿರುದ್ಯೋಗ ಸಮಸ್ಯೆಯನ್ನು ಹೇಗೆ ಪರಿಗಣಿಸಬಹುದು? ಸೊ ಜನಸಂಖ್ಯಾ ನಿಯಂತ್ರಣ ಕ್ರಮಗಳು, ಗುಡಿ ಕೈಗಾರಿಕೆಗೆ ಪ್ರೋತ್ಸಾಹ, ಕೃಷಿ ಕ್ಷೇತ್ರದ ಅಭಿವೃದ್ಧಿ, ಕೈಗಾರಿಕಾ ಕ್ಷೇತ್ರದ ಅಭಿವೃದ್ಧಿ, ಶೈಕ್ಷಣಿಕ ಸುಧಾರಣಾ ಯೋಜನೆ, ಪಂಚವಾರ್ಷಿಕ ಯೋಜನೆ, ವೃತ್ತಿಪರ ಶಿಕ್ಷಣಕ್ಕೆ ಪ್ರೋತ್ಸಾಹ, ಗ್ರಾಮೀಣಾಭಿವೃದ್ಧಿ ಯೋಜನೆ, ಉದ್ಯೋಗ ಖಾತರಿ ಯೋಜನೆ, ಮಾಹಿತಿ ಮತ್ತು ತಂತ್ರಜ್ಞಾನ ಕ್ಷೇತ್ರದಲ್ಲಿ ಪ್ರಗತಿ. ಇನ್ನ ಶ್ರೀ ನಾರಾಯಣ ಗುರು ಅವರ ಧರ್ಮ ಪರಿಪಾಲನಾ ಯೋಗನ ಯೋಗಂ ಸಂಘಟನೆಯ ಸುಧಾರಣೆಗಳನ್ನ ಬರೀರಿ ಅಂತ ಕೇಳಿದ್ರು. ಇದು ಹಿಂದುಳಿದ ಮತ್ತು ಶೋಷಣೆಗೊಳಗಾದ ಸಮುದಾಯಗಳ ಸಬಲೀಕರಣದ ಗುರಿ ಇಟ್ಟಿದೆ. ಸಾಮಾಜಿಕ ಪ್ರತಿರೋಧದ ಚಳವಳಿಗಳ ಆರಂಭ, ಮನುಷ್ಯ ಘನತೆಯಿಂದ ಬದುಕುವ ಸಮಾಜದ ನಿರ್ಮಾಣದ ಉದ್ದೇಶ, ಮಾನವ ಕುಲಕ್ಕೆ ಒಂದೇ ಜಾತಿ, ಒಂದೇ ಧರ್ಮ, ಒಬ್ಬನೇ ದೇವರಂತ ಹೇಳಿದ್ದಾರೆ. ಕೆಳ ಸಮುದಾಯಗಳಿಗೆ ಪ್ರವೇಶ ನಿರಾಕರಿಸ್ತಕ್ಕಂಥ ದೇವಾಲಯಗಳಿಗೆ ಪರ್ಯಾಯ ದೇವಾಲಯಗಳನ್ನ ಕಟ್ತಾರೆ. ವೈಕಂ ಸತ್ಯಾಗ್ರಹ ಎಂಬ ದೇವಾಲಯ ಪ್ರವೇಶ ಚಳವಳಿ ನಡೆಸ್ತಾರೆ. ಗುರುವಾಯೂರು ದೇವಾಲಯ ಪ್ರವೇಶ ಚಳವಳಿಯ ಮತ್ತೊಂದು ಘಟನೆ ಆಗಿದೆ. ಇನ್ನು ನಿತ್ಯ ಹರಿದ್ವರ್ಣ ಅರಣ್ಯ ಮತ್ತೆ ಎಲೆ ಉದುರಿಸುವ ಮಾನ್ಸೂನ್ ಅರಣ್ಯಗಳ ವ್ಯತ್ಯಾಸ ಕೇಳಿದ್ದಾರೆ. ಸೊ ನಿತ್ಯ ಹರಿದ್ವರ್ಣಗಳಲ್ಲಿ ಎರಡು ನೂರ ಐವತ್ತು ಸೆಂಟಿಮೀಟರ್ಗಿಂತ ಅಧಿಕ ಮಳೆ ಬೀಳ್ತದ. ಪಶ್ಚಿಮ ಘಟ್ಟ, ಅಸ್ಸಾಂ, ಮೇಘಾಲಯ, ತ್ರಿಪುರ, ಮಣಿಪುರ, ಅಂಡಮಾನ್ ನಿಕೋಬಾರ್, ಲಕ್ಷದ್ವೀಪದಲ್ಲಿ ಕಂಡು ಬರ್ತದ. ವರ್ಷವಿಡೀ ಹಸಿರಾಗ್ತಾವ. ಬಟ್ ಎಲೆ ಉದುರಿಸುವ ಅರಣ್ಯಗಳಲ್ಲಿ ಎಪ್ಪತ್ತೈದರಿಂದ ಎರಡು ನೂರ ಐವತ್ತು ಸೆಂಟಿಮೀಟರ್ ಮಳೆ ಬೀಳ್ತದ. ಅತಿ ಹೆಚ್ಚು ವಿಸ್ತಾರವಾಗಿದೆ ಭಾರತದಲ್ಲಿ. ನಿರ್ದಿಷ್ಟ ಒಣಹವೆಯ ಋತುವಿನಲ್ಲಿ ಎಲೆ ಉದುರಿಸ್ತಾವ. ಭಾರತದ ಒಟ್ಟು ಅರಣ್ಯ ಪ್ರದೇಶದ ಅರವತ್ತೈದು ಬಿಂದು ಐದು ಸೊನ್ನೆ ಭಾಗ ಹರಡಿಕೊಂಡಿದೆ. ಇನ್ನು ಫೋರ್ ಮಾರ್ಕರ್ ಅಲ್ಲಿ ಕ್ವಿಟ್ ಇಂಡಿಯಾ ಚಳವಳಿಯನ್ನು ವಿವರಿಸಿರಿ ಕೇಳಿದ್ದಾರೆ, ಅಥವಾ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಚಳವಳಿ ಅಂತಕ್ಕಂಥದ್ದು ವೆರಿ ಇಂಪಾರ್ಟೆಂಟ್. ಒಂದ್ ಎಂಟು ಪಾಯಿಂಟ್ಸ್ ಗಳನ್ನ ಬರೀಬೇಕು. ಸೊ ನೀಟಾಗಿ ಅದನ್ನ ನೋಡ್ಕೊಡ್ರಿ. ಇನ್ನು ಎರಡನೇ ಪ್ರಶ್ನೆಗೆ ಬರ್ತೀನಿ. ವೈದಿಕ ಸಂಸ್ಕೃತಿಯನ್ನ ಪುನರುಜ್ಜೀವನಗೊಳಿಸುವಲ್ಲಿ ದಯಾನಂದ ಸರಸ್ವತಿಯವರ ಪಾತ್ರ ಅಂತ ಕೇಳಿದರೆ ಇದು ಕೂಡ ವೆರಿ ವೆರಿ ಮೋಸ್ಟ್ ಇಂಪಾರ್ಟೆಂಟ್, ನಿಮ್ಮ ಪರೀಕ್ಷೆಗೆ ಬಂದೇ ಬರ್ತಕ್ಕಂಥ ಒಂದು ಪ್ರಶ್ನೆ. ಆರ್ಯ ಸಮಾಜದ ಬಗ್ಗೆನೂ ಕೂಡ ನಿಮ್ಗೆ ಬರ್ಬೋದು. ಇನ್ನು ಮಣ್ಣಿನ ಸವೆತಕ್ಕೆ ಕಾರಣ ಮತ್ತು ದುಷ್ಪರಿಣಾಮಗಳ ಮೇಲೆ ಒಂದು ಪ್ರಶ್ನೆ ಇದೆ. ಸೊ ಕಾರಣಗಳಲ್ಲಿ ಒಂದು ಐದು ಪಾಯಿಂಟ್ಸು, ದುಷ್ಪರಿಣಾಮಗಳಲ್ಲಿ ಒಂದು ಐದು ಪಾಯಿಂಟ್ಸ್ ಬರೀರಿ. ಸೊ ಖಂಡಿತವಾಗಿ ನಿಮಗೆ ಅಂಕಗಳೇನಾಗ್ತಾವಪ್ಪ ಅಂತಂದ್ರೆ ಸಿಗ್ತವೆ. ಇನ್ನ ಮುಂದಿನ ಪ್ರಶ್ನೆ, ಎಸ್ ಭಾರತದಲ್ಲಿರುವ ಕಬ್ಬಿನ ಮತ್ತು ಉಕ್ಕಿನ ಕೈಗಾರಿಕೆಗಳನ್ನು ಹೆಸರಿಸಿರಿ ಅಂತ ಕೇಳಿದ್ದಾರೆ. ಸೊ ಇದು ಕೂಡ ಇಂಪಾರ್ಟೆಂಟ್ ಪ್ರಶ್ನೆ. ಭಾರತದಲ್ಲಿ ಯಾವೆಲ್ಲ ಕಬ್ಬಿನ ಮತ್ತು ಉಕ್ಕು ಕೈಗಾರಿಕೆಗಳಿದಾವೆ ಅಂತ ಕೊಟ್ಟದ. ಒಂದ್ ಎಂಟು ನೀವೇನ್ ಮಾಡ್ರಿ ಅಂದ್ರೆ ನೀಟಾಗಿ ನೋಡ್ಕೊಡ್ರಿ. ಇನ್ನ ಹತ್ತನೇ ಚಾಮರಾಜ ಒಡೆಯರ ಸಾಧನೆಗಳು ಅಂತ ಕೇಳಿದ್ದಾರೆ. ಸೊ ಹತ್ತನೇ ಚಾಮರಾಜ ಒಡೆಯರ ಸಾಧನೆಗಳು it's also very most most important ಆಗಿರ್ತಕ್ಕಂಥ ಪ್ರಶ್ನೆ. ಸೊ ಚೆನ್ನಾಗಿ ಅದನ್ನು ಕೂಡ ನೀವುಗಳು ನೋಡ್ಕೋಬೇಕು. ಅಥವಾ ಇನ್ನೊಂದು ಪ್ರಶ್ನೆ ಕೇಳಿದ್ರು, ದಿವಾನ ಅದನ್ನ ರಂಗಾಚಾರ್ಲು ಅವರ ಬಗ್ಗೆ ನೋಡ್ಕೊಡ್ರಿ. ಇನ್ನು ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಆಗೋ ತಾರತಮ್ಯವನ್ನು ಹೋಗಲಾಡಿಸಲು ಕೈಗೊಂಡಿರುವ ಉಪಕ್ರಮಗಳು, ಇದು ವೆರಿ ಇಂಪಾರ್ಟೆಂಟ್, ಬಹಳ ಸರಿ ಕೇಳ್ತಾ ಇದ್ದಾರೆ ಲಿಂಗತ್ವ ಅಲ್ಪಸಂಖ್ಯಾತರ ಬಗ್ಗೆ, ಟ್ರಾನ್ಸ್ಜೆಂಡರ್ಸ್ ಬಗ್ಗೆ. ಸೊ ಅದನ್ನ ಕೂಡ ತಾವುಗಳು ಏನ್ ಮಾಡ್ಕೊಡ್ರಿ, ನೋಡ್ಕೊಡ್ರಿ ಪ್ರಶ್ನೆಗೆ ಉತ್ತರ. ಇನ್ನ ಮ್ಯಾಪ್ ಕ್ವಶನ್ಸ್ ಕೇಳಿದ್ರು. ಸೊ ಮ್ಯಾಪ್ ಅಲ್ಲಿ ಆಲ್ರೆಡಿ ಇಲ್ಲಿ ನಾವು ಗುರುತಿಸಿದ್ದಾವೆ. ಸೊ ನೋಡಿ ಯಾವೆಲ್ಲ ಇಂಪಾರ್ಟೆಂಟ್ ಇದಾವೆ ಅಂತ. ಇದು ಗೋವಿಂದ ಸಾಗರ ಇದೆ, ಇದು ಕಾಡ್ಲಾ ಇದೆ, ಇಪ್ಪತ್ತೈದು ಪಾಯಿಂಟ್ ಮೂವತ್ತು. ಈ ಕಡೆ ಬತ್ತಂದ್ರೆ ಎಂಬತ್ತೈದು, ಏಯ್ಟಿ ಟು ಆ್ಯಂಡ್ ಹಾಫ್ ಬರ್ತದ. ಎಸ್, ಅದು ಬರ್ತದೆ. ಇನ್ನು ಈ ಕಡೆ ಕೊಂಕಣ ತೀರದ, ಕೈಗಾದ, ಸೇಲಂ ಅದ, ಭಾರತದ ಚಹಾದ ಬಂದರು ಕೋಲ್ಕತ್ತಾ, ಈ ಕಡೆ ಗುವಾಹಟಿ ಅದ. ಇಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಮಾಡೆಲ್ ಕ್ವಶನ್ ಪೇಪರ್ ಕೊಟ್ಟಿದ್ದೀನಿ. ಇನ್ನಷ್ಟು ಕ್ವಶನ್ ಪೇಪರ್ಗಳೊಂದಿಗೆ ಸಿಗ್ತೀನಿ. ವಿಡಿಯೋನ ಲೈಕ್, ಶೇರ್ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರೆಯದಿರಿ. ಬಾಯ್.